ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ration card ಹೊಸದಾಗಿ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ ಬಿಡ್ತಾರೆ ಒಂದು ವೆಬ್ಸೈಟಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಲಿಂಕನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ನಾನು ಶೇರ್ ಮಾಡಿದ್ದೆ ಸ್ನೇಹಿತರೆ. ಆದರೆ ನಿನ್ನೆ ಮೊನ್ನೆ ಎರಡು ದಿನವೂ ಸಹ ration card ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಬಿಟ್ಟಿರಲಿಲ್ಲ. ಇವತ್ತು ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಬಿಡೋದಕ್ಕಿಂತ ಮುಂಚೆ ನಾನೊಂದು ಪೋಸ್ಟನ್ನು ಹಾಕ್ತೀನಿ. ದಯವಿಟ್ಟು ಆ ಪೋಸ್ಟು ನೀವು ನೋಡಿದ್ರೆ ಇಮಿಡಿಯೇಟ್ಲಿ ಹೊಸದಾಗಿ ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋರು ಇಮಿಡಿಯೇಟ್ಲಿ ಸೈಬರ್ಗಳಲ್ಲಿ ಅಪ್ಲೈ ಮಾಡಬಹುದು. ಅರ್ಥ ಆಯ್ತಾ? ಅದಕ್ಕೆ ನಾವು ಒಂದು ಹಾಫ್ ಆನ್ ಅವರ್ ಹಿಂದೆ ಅಥವಾ ಆ ಬಿಡೋ ಟೈಮ್ನಲ್ಲಿ ನಮ್ಗೆ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ನಾನು ನಿಮಗೆ ಪೋಸ್ಟನ್ನು ಮಾಡ್ತೀನಿ, ಅಂದರೆ ಕಮ್ಯುನಿಟಿ ಪೋಸ್ಟನ್ನು ಮಾಡ್ತೀನಿ. ಕೂಡಲೇ ವಿಡಿಯೋ ಮಾಡೋದಕ್ಕೆ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಟೈಮು ಆಗೋಗ್ಬಿಡುತ್ತೆ. ಅದಕ್ಕೆ ಒಂದು ಪೋಸ್ಟನ್ನು ಮಾಡ್ತೀನಿ, ಅಪ್ಲಿಕೇಶನ್ಸ್ ಬಿಟ್ಟಿದ್ದಾರೆ, ಅರ್ಜಿ ಹಾಕಿಸ್ಕೊಳ್ಳಿ ಅಂತ. ಕೂಡಲೇ ಆಗ ನೀವು ಸೈಬರ್ಗೆ ಭೇಟಿ ನೀಡಿ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವರೆಲ್ಲ ಅರ್ಜಿಯನ್ನು ಆರಾಮಾಗಿ ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ ಸರ್. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟ್ ಮಾಡಿ. ಇಮಿಡಿಯೇಟ್ಲಿ ನನ್ನ ಕಮೆಂಟ್ಸ್ಗೆ ರಿಪ್ಲೈ ಅಂತೂ ಕೊಟ್ಟೇ ಕೊಡ್ತೀನಿ ಸ್ನೇಹಿತರೆ. ಅದೇ ರೀತಿ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಹೊಸದಾಗಿ ಯಾವಾಗ ಬಿಡ್ತಾರೆ, ನೆಕ್ಸ್ಟ್ ಡೇಟಲ್ಲಿ ಯಾವಾಗ ಬಿಡಬಹುದು ಅಥವಾ ಯಾವ ಟೈಮಿಂಗ್ಸ್ ಕೊಡಬಹುದು, ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಒಂದು ಕ್ಲಾರಿಟಿನೂ ಸಹ ಇರೋದಿಲ್ಲ. ಯಾಕೆ ಅಂದರೆ ಯಾವುದೇ ಸೈಬರ್ಗಳಿಗೂ ಅಷ್ಟೇ ಈ ಎಷ್ಟರಿಂದ ಎಷ್ಟು ಗಂಟೆ ಗಂಟೆ ಬಿಡ್ತಾರೆ, ಅದರ ಟೈಮಿಂಗ್ಸು ಡೇಟನ್ನು ಸಹ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ನನಗೆ ಅಂತಲ್ಲ, ಯಾರಿಗೂ ಸಹ ಗೊತ್ತಿರೋದಿಲ್ಲ. ಕೊಡೋದಕ್ಕಿಂತ ಮುಂಚೆ ಒಂದು ಏನು ಮಾಡ್ತಾರೆ, ಒಂದು ನೋಟಿಸನ್ನು ಕೊಡ್ತಾರೆ. ಏನಾದರೂ ration card tiddupadi ಹೊಸದು ಎರಡೂ ಬಿಟ್ಟರೆ ಏನು ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ಒಂದು ನೋಟಿಸನ್ನು ಕೊಡ್ತಾರೆ. ನೋಟಿಸ್ ಕೊಟ್ಟು ಆದಮೇಲೆ ಒಂದೆರಡು ದಿನ, ಒಂದು ದಿನದ ಮಟ್ಟಿಗೆ, ಅದೇ ಒಂದೊಂದು ದಿನ ಒಂದು ಎರಡೆರಡು ಅವರ್ ಬಿಡಬಹುದು, ಬಿಡುವಂಥ ಒಂದು ಸಾಧ್ಯತೆ ಕೂಡ ಇರ್ತದೆ. ಆದರೂ ಈಗ ಎಲೆಕ್ಷನ್ ಟೈಮ್ ಹತ್ರ ಬರ್ತಿದೆ ಅನ್ನೋ ಒಂದು ಉದ್ದೇಶದಿಂದ ಒಂದು ration card tiddupadi ಆಗಲಿ ಹೊಸ ಅರ್ಜಿ ಆಗಲಿ ಬಿಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಏನಾದರೂ ಬಿಟ್ಟರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ಸ್ ಆಗಲಿ ತಿದ್ದುಪಡಿನೇ ಆಗಲಿ ಏನೇ ಒಂದು ನಿಮ್ಮದು ರೇಷನ್ ಕಾರ್ಡ್ದು ಇಶ್ಯೂ ಇದ್ದರೂ ಇಮಿಡಿಯೇಟ್ಲಿ ನೀವು ಸರಿಪಡಿಸ್ಕೊಳ್ಳಿ. ಯಾಕೆ ಅಂದರೆ ಆ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಸರ್ವರ್ ಇಶ್ಯೂ ಇರ್ತದೆ, ಸರ್ವರ್ ಎರರ್ ಬರಬಹುದು. ಇದೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಬಿಟ್ಟಿದ್ದ ಕೂಡಲೇ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಇಮಿಡಿಯೇಟ್ಲಿ ನೀವು ಸೈಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಕೆಲಸನ ನೀವು ಪೂರ್ಣ ಮಾಡ್ಕೊಳ್ಬಹುದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಎಷ್ಟೋ ಜನ ration card ಹೊಸದಾಗಿ ಯಾವಾಗ ಬಿಡ್ತಾರೆ, ತಿದ್ದುಪಡಿ ಯಾವಾಗ ಬಿಡ್ತಾರೆ, ಡೆತ್ ಆಗಿದ್ದರೆ ಡಿಲೀಟ್ ಮಾಡಿಸ್ಬೇಕು, ಅವಾಗ ಡಿಲೀಟ್ ಮಾಡಿಸೋದಕ್ಕೆ ಯಾವಾಗ ಬಿಡ್ತಾರೆ, ಎಲ್ಲಿ ಡಿಲೀಟ್ ಮಾಡಿಸ್ಬೇಕು, ಅದು ಇದು ಸಿಕ್ಕಾಪಟ್ಟೆ ಒಂದು ಸಮಸ್ಯೆಗಳು, ಒಂದು ಪ್ರಾಬ್ಲಮ್ಗಳನ್ನ ಎಷ್ಟೋ ಜನ ಫೇಸ್ ಮಾಡ್ತಾ ಇದ್ದೀರಾ. ಅದೇ ರೀತಿ ಒಂದು ರೇಷನ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಆಗಿರಬಹುದು, ಅಥವಾ ರೇಷನ್ ಕಾರ್ಡಲ್ಲಿ ಒಂದು ಫೋಟೋ ಚೇಂಜ್ ಆಗಿರಬಹುದು, ರೇಷನ್ ಕಾರ್ಡ್ಗೆ ಸೇರ್ಪಡೆ ಆಗಿರಬಹುದು. ಇವೆಲ್ಲ ration card ತಿದ್ದುಪಡಿಗೆ ಬಿಟ್ಟಿದ ತಕ್ಷಣವೇ ನೀವು ಇಮ್ಮಿಡಿಯೇಟ್ಲಿ ಮಾಡಿಸ್ಕೊಳ್ಬೇಕಾಗುತ್ತೆ. ration card ಸೇರ್ಪಡೆ ಆಗಿರ್ಬೋದು, ಅಡ್ರೆಸ್ ಚೇಂಜು, ಫೋಟೋ ಚೇಂಜು, ಗಂಡನ ಹೆಸರು ಚೇಂಜು, ವಿಳಾಸ ಬದಲಾವಣೆ, ಸೊಸೈಟಿ ಒಂದು ಬದಲಾವಣೆಯನ್ನು ಮಾಡಿಸ್ಕೊಳ್ಬಹುದು. ಇದೆಲ್ಲ ಇಮಿಡಿಯೇಟ್ಲಿ ತಿದ್ದುಪಡಿಗೆ ಬಿಟ್ಟಾಗಲೇ ಮಾಡಿಸ್ಕೊಳ್ಬೇಕು. ಇದರಲ್ಲಿ ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡ್ ಕರೆಕ್ಟಾಗಿರಬೇಕು, ಅಡ್ರೆಸ್ಸು, ಫೋಟೋ, ವಯಸ್ಸು ಮತ್ತು ಗಂಡನ ಹೆಸರು ಇಷ್ಟೆಲ್ಲ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡಲ್ಲಿ ಕರೆಕ್ಟಾಗಿ ಡೀಟೇಲ್ಸ್ ಇರಬೇಕಾಗುತ್ತೆ. ಸೇರ್ಪಡೆ ಮಾಡಿಸ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮ್, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ ಕಂಪಲ್ಸರಿಯಾಗಿ. ಅದೇ ರೀತಿ 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಒಂದು ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಏನಾದರೂ ಡೆತ್ ಆಗಿರೋದನ್ನ ಡಿಲೀಟ್ ಮಾಡಿಸ್ಬೇಕು ಅಂದರೆ ಡಿಲೀಟ್ ಮಾಡಿಸೋ ಟೈಮ್ನಲ್ಲಿ ಯಾರಾದರೂ ಫ್ಯಾಮಿಲಿ ರೇಷನ್ ಕಾರ್ಡಲ್ಲಿ ಯಾರಾದರೂ ಇದ್ದರೆ ಇಮಿಡಿಯೇಟ್ಲಿ ಅವ್ರು ಬಂದು ತಮ್ಗೆ ಕೊಟ್ಟು ಡಿಲೀಟನ್ನು ಮಾಡಿಸಿ, ಅನಂತರ ಒಂದು ಡೆತ್ ಸರ್ಟಿಫಿಕೇಟು ಮತ್ತು ಆ ಅಕ್ಲಾಯ್ಟ್ಮೆಂಟು ತೊಗೊಂಡೋಗ್ಬಿಟ್ಟು ಫುಡ್ ಆಫೀಸಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಇಷ್ಟು ಮಾಡಿದ್ರೆ ನಿಮ್ಮ ತಿದ್ದುಪಡಿನೂ ಸಹ ಕ್ಲಿಯರ್ ಆಗುವಂಥ ಒಂದು ಸಾಧ್ಯತೆಗಳು ಇರ್ತವೆ. ದಯವಿಟ್ಟು ಇಷ್ಟು ನೀವು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇನ್ನೇನಾದರೂ ಸೈಬರ್ ಇನ್ಫಾರ್ಮೇಷನ್ಸ್ ಇದ್ದರೆ ಕೂಡಲೇ ಇಮಿಡಿಯೇಟ್ಲಿ ನನಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ ಗೈಸ್, ಅಲ್ಲಿ ಗಂಟ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.